ಚೆನ್ನಾಗಿತ್ತು.
ಚೆನ್ನಾಗಿ ಚೆನ್ನಾಗಿದೆ.
ಚೆನ್ನಾಗಿತ್ತು. ಅದ್ಭುತವಾದ ಕ್ಯಾರೆಕ್ಟರ್ ನಿಭಾಯಿಸಿದ್ದಾರೆ. ಬಹಳ ಖುಷಿ ಆಯ್ತು.
ತುಂಬಾ ಖುಷಿ ಆಯ್ತು. ಎಲ್ಲ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿದೆ, ಸಸ್ಪೆನ್ಸ್ ಆಗಿದೆ. ಎಲ್ಲರೂ ಬಂದು ನೋಡ್ಬೋದು ಫ್ಯಾಮಿಲಿ ಸಮೇತ. Thank you.
ವಿಜಯ ರಾಘವೇಂದ್ರನ ಈ ಈ ತರ ನೆಗೆಟಿವ್ ಶೇಡ್ ಅಲ್ಲಿ ಮೊದಲನೇ ಸಲ ನೋಡ್ತಾ ಇರೋದು. ಎಲ್ಲರೂ ಕೂಡ ತುಂಬಾ ಚೆನ್ನಾಗಿದೆ ಮೂವಿ. ಎಲ್ಲರೂ ಥಿಯೇಟರ್ಗೆ ಬಂದು ನೋಡಿ. ದಯವಿಟ್ಟು ಕನ್ನಡ ಮೂವಿಗೆ ಸಪೋರ್ಟ್ ಮಾಡಿ. ಜೈ ರಾ ವಿಜಯ ರಾಘವೇಂದ್ರ.
ಕನ್ನಡ ಮೂವೀಸ್ ಸಪೋರ್ಟ್ ಮಾಡಿ. ಎಲ್ಲರೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಡಿಟಿಂಗು ತುಂಬಾ ಶಾರ್ಪ್ ಆಗಿದೆ. ದಯವಿಟ್ಟು ಬಂದ್ಬಿಟ್ಟು ಚಿತ್ರಮಂದಿರದಲ್ಲೇ ಈ ಪಿಕ್ಚರ್ ನೋಡಿ. Thank you.
ಚೆನ್ನಾಗಿದೆ ಪಿಕ್ಚರ್, ಚೆನ್ನಾಗಿದೆ. ಅವ್ರ ಆಕ್ಟಿಂಗ್ ಸೂಪರ್ ಆಗಿದೆ. ಒಳ್ಳೆ ಕ್ಯಾರೆಕ್ಟರ್. ಮತ್ತೆ ಈ ಸರಿ ಒ- ಒಳ್ಳೆ ಬೇರೆ ರೀತಿಯಲ್ಲಿ ತೋರಿಸ್ಕೊಂಡಿದ್ದಾರೆ. ರಿಯಲ್ ಸೂಪರ್ ಸೂಪರ್ ಇದೆ sir.
Super movie, super acting, mind blowing.
Super acting, super climax.
It was a very good movie. It was my first Kannada movie and I do not regret it.
ಒಳ್ಳೆ ಪಿಕ್ಚರ್, ಚೆನ್ನಾಗಿತ್ತು picture.
Yeah, everything in the movie, the concept is so good, so interesting. Thank you.
ಚೆನ್ನಾಗಿದೆ. ಎಂಡ್ ಚೆನ್ನಾಗಿತ್ತು. Okay, so that acting was very good. The plot also was very good, and then all the twist and the acting also was very good.
ಅಲ್ಲಿ ಎಂಡಿಂಗ್ ತುಂಬಾ ಚೆನ್ನಾಗಿತ್ತು. ಅನ್ಎಕ್ಸ್ಪೆಕ್ಟೆಡ್ ಅದು ಆಕ್ಚುಲಿ ಯಾರು ಕೊಲ್ತಾರಂತ. ಬಟ್ ಓವರ್ ಆಲ್ ಸ್ಕ್ರಿಪ್ಟಿಂಗ್ ಚೆನ್ನಾಗಿತ್ತು ಅಂಡ್ ಆಕ್ಟಿಂಗ್ ಅದು ಸಖತ್ ಎಲ್ಲಾರ್ದು. ತುಂಬಾ ಖುಷಿ ಆಯ್ತು ನೋಡಿ, ಸಖತ್ತಿತ್ತು. Thank you.
ತುಂಬಾ ಚೆನ್ನಾಗಿತ್ತು. Full of suspense, good movie.
Movie first half ಅಂತೂ ಸ್ವಲ್ಪ ಕ್ಯಾರೆಕ್ಟರ್ ಡೈರೆಕ್ಟರ್ ಕ್ಯಾರೆಕ್ಟರ್ನೆಲ್ಲ ಚೆನ್ನಾಗಿ ಬಿಲ್ಡ್ ಮಾಡಿ ತೋರಿಸಿದ್ದಾರೆ. ಸೆಕೆಂಡ್ ಹಾಫ್ ಅಂತೂ ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ತುಂಬಾನೇ ನಮಗೆ ಎಂಗೇಜ್ ಆಗಿರುತ್ತೆ. ಫೈನಲ್ ಕ್ಲೈಮ್ಯಾಕ್ಸ್ ಅಂತೂ ಸೂಪರ್ ಆಗಿದೆ, ಚೆನ್ನಾಗಿದೆ.
ಚೆನ್ನಾಗಿತ್ತು. ನಮ್ಮ ಹೀರೋ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ.
The first half, whatever they have stopped in interval, it was too crazy. ಒಳ್ಳೆ ಇತ್ತು. And second half suspense, heroine turning to villain or whatever to sacrifice, it was crazy. All the best for this movie.
ಚೆನ್ನಾಗಿದೆ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಏನ್ ಸರ್?
ಕ್ಲೈಮ್ಯಾಕ್ಸ್ ಸರ್, ಕ್ಲೈಮ್ಯಾಕ್ಸ್ ತುಂಬಾ ಚೆನ್ನಾಗಿದೆ. ಆ, ನಾವು ಅನ್ಕೊಂಡಿರೋ ತರ ಮೂವಿ ಹೋಗಲ್ಲ, ಟೋಟಲಿ ಡಿಫ್ರೆಂಟ್ ಆಗಿರುತ್ತೆ, ಟೋಟಲಿ ಡಿಫ್ರೆಂಟ್ ಆಗಿರುತ್ತೆ. ಆ, ಇವತ್ತು ರೀಸೆಂಟ್ ಆಗಿ ಮೂವಿ ಬರ್ತಾವಲ್ಲ, ಎಲ್ಲ ಮಿಕ್ಸ್ ಅಪ್ ಆಗಿದೆ. ಒಂದ್ ಎರಡ್ ಮೂರ್ ಎರಡ್ ಮೂರು ಮೂವಿಗಳನ್ನ ಮಿಕ್ಸ್ ಮಾಡಿ ಮಾಡಿ ಮಾಡಿದ್ರ ಮೂವಿ ಇದೆ. ನೋಡ್ಬೋದು, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಹಾ, ಚೆನ್ನಾಗಿದೆ, ಚೆನ್ನಾಗಿದೆ.
ನಮಗೂ ತುಂಬಾ ಇಷ್ಟ ಆಯ್ತು. ವಿಜಯ್ ವಿಜಯ ರಾಘವೇಂದ್ರ ಸರ್ ಈ ತರ ಮಾಡ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ, ಬಟ್ ತುಂಬಾ ಚೆನ್ನಾಗಿದೆ. ಅವ್ರ ಫೇಸ್ಗೆ ಆ ತರ ಲುಕ್ ಸೂಟ್ ಆಗುತ್ತೆ ಅಂತ ಈ ಮೂವಿ ನೋಡಿದ್ರೆ ಗೊತ್ತಾಗುತ್ತೆ. ಬಟ್ ತುಂಬಾ ಇಷ್ಟ ಆಯ್ತು ನಮ್ಗೆ. ನೀನು ಹೇಳು.
ಚೆನ್ನಾಗಿತ್ತು, ಬ್ಯೂಟಿಫುಲ್ ಆಯ್ತು. ಆಮೇಲೆ ನನಗೆ ಲೈಕ್ ಆಯ್ತು. ಆದ್ರೂನು ಈ ಜಾಸ್ತಿ ನೋಡ್ಬೇಕಿತ್ತು. ಅದ್ರನ್ನ ಈ ಟೈಮ್ ಎಂಡ್ ಆಯ್ತು. Thank you.
ಚೆನ್ನಾಗಿದೆ, ತುಂಬಾ ತುಂಬಾ ಚೆನ್ನಾಗಿದೆ. ಆ, ವಿಜಯ್ ರಾಘವೇಂದ್ರ ಅವ್ರದ್ದು ಡಿ ಗ್ಲಾಮರೈಸ್ ಲುಕ್ ಸಖತ್ತಾಗಿದೆ. ಬೋಲ್ಡ್ ಡೆಸಿಷನ್ ಅವ್ರು ಈ ತರ ಕಾಣಿಸ್ಕೊಳ್ಳಲಿಕ್ಕೆ. ಮತ್ತೆ ಫಿಲ್ಮ್ ಫಸ್ಟ್ ಶಾಟ್ ಇಂದ ಲಾಸ್ಟ್ ಶಾಟ್ ತನಕನೂ ತುಂಬಾ ಕ್ಯೂರಿಯಾಸಿಟಿ ಇರುತ್ತೆ. ಇಂಟ್ರೆಸ್ಟಿಂಗ್ ಆಗಿದೆ ಮೂವಿ. ಮತ್ತೆ ಫೈಟಿಂಗ್ ಸೀನ್ಸ್ ಎಲ್ಲ ಸಖತ್ತಾಗಿ ಬಂದಿದೆ. ಚೆನ್ನಾಗಿ ಕಂಪೋಸ್ ಮಾಡಿದ್ದಾರೆ. ಆ, ಅದೇ ಅನ್ಯಾಚುರಲ್, ನ್ಯಾಚ್ ತುಂಬಾ ನ್ಯಾಚುರಲ್ ಆಗಿ ಬಂದಿದೆ ಫೈಟಿಂಗ್ ಸೀನ್ಸ್ ಎಲ್ಲಾನು. It's very good movie. ಕನ್ನಡದಲ್ಲಿ ಈ ತರ ಫಿಲ್ಮ್ ಮಾಡಿರೋದು it's very nice decision of the producers to do such a film in Kannada.